ನಾನು ಗೋಪಿ ಅಣ್ಣವರ ಒಂದು ಮುಖಂಡತ್ವದಲ್ಲಿ ಎಲ್ಲರೂ ಕೂಡ ಹಿಂಬಾಲಿಸಿ ಎಲ್ಲರೂ ಕೂಡ ಈ ಒಂದು ಪಾದಯಾತ್ರೆಯನ್ನ ಯಶಸ್ವಿಯನ್ನು ಮಾಡಿದ್ದೀರಾ. ಈ ಒಂದು ಪಾದಯಾತ್ರೆಯಲ್ಲಿ ನಮ್ಮ ಈ ಭಾಗದ ಸಂಸದರಾದಂತ ಮುನ್ಸಾಮಣ್ಣವರು ಕೂಡ ಭಾಗವಹಿಸಿದ್ದಾರೆ. ನಮ್ಮ ಜೊತೆಯಲ್ಲಿ ತಾಲೂಕಿನ ಹಿರಿಯ ವಕೀಲರಾದಂತ ಶ್ರೀನಾಥ್ ಅವರು ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಚುನಾವಣೆ ಇದು ಗ್ರಾಮ ಪಂಚಾಯಿತಿ ಚುನಾವಣೆ ಅಲ್ಲ, ಇದು ದೇಶದ ಚುನಾವಣೆ. ಇದು ಮಹತ್ವವಾದಂತ ಚುನಾವಣೆ, ದೇಶದ ಭದ್ರತೆಗಾಗಿ ನಡೆಯುವಂತಹ ಚುನಾವಣೆ, ದೇಶದ ಸುರಕ್ಷತೆಗಾಗಿ ನಡೆಯುವ ಚುನಾವಣೆ, ದೇಶದ ಅಭಿವೃದ್ಧಿಗಾಗಿ ನಡೆಯುವಂತಹ ಚುನಾವಣೆ. ಇವತ್ತು ದೇಶದ ಭದ್ರತೆಗೆ ಕಳೆದ 10 ವರ್ಷಗಳಿಂದ ನಾವು ಸ್ವಾತಂತ್ರ್ಯ ಬಂದಾಗಿಂದ ಕೂಡ ನೋಡಿದ್ದೇವೆ. ಇವತ್ತು ಸುಡು ಬಿಸಿಲು ನಮ್ಮನ್ನ ಸುಡ್ತಾ ಇದೆ. ಆದ್ರೆ ನೀವು ಗಡಿ ಭಾಗದಲ್ಲಿರ್ತಕ್ಕಂಥ ಜಮ್ಮು ಕಾಶ್ಮೀರ ಆ ಭಾಗದಲ್ಲಿ ನಮ್ಮ ಯೋಧರು 140 ಕೋಟಿ ಜನರನ್ನ ಏನ್ ಕಾಯ್ತಾ ಇದ್ದಾರೆ, ಅವರಿಗೆ ಅಲ್ಲಿ ನಿಜವಾಗ್ಲೂ ಕೂಡ ಗನ್ ಹಿಡಿಯುವಂತ, ಯಾಕಂದ್ರೆ ಆ ಭಾಗದಲ್ಲಿ 0 ಡಿಗ್ರಿ ಇರುತ್ತೆ, ಅನೇಕ ಸಂದರ್ಭಗಳಲ್ಲಿ 0 ಡಿಗ್ರಿ ಇರುತ್ತೆ. ಕೈ ಹಿಂಗಿಟ್ರೆ ಹಿಂಗ್ ಬೆಂಡ್ ಮಾಡಕ್ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಕಳೆದ ಸ್ವಾತಂತ್ರ್ಯ ಬಂದ ನಂತರ ಸುಮಾರು 50 ವರ್ಷಗಳು ಅವರಿಗೆ ಒಳ್ಳೆ ಗನ್ನುಗಳಿರ್ತಾ ಇರ್ಲಿಲ್ಲ, ಒಳ್ಳೆ ಸಮವಸ್ತ್ರ ಇರ್ತಿರ್ಲಿಲ್ಲ, ಒಳ್ಳೆ ಶೂಗಳಿರ್ತಾ ಇರ್ಲಿಲ್ಲ, ಒಳ್ಳೆ ಊಟ ಇರ್ತಾ ಇರ್ಲಿಲ್ಲ, ಒಳ್ಳೆ ಜಾಕೆಟ್ಸ್ ಇರ್ತಾ ಇರ್ಲಿಲ್ಲ, ಬುಲೆಟ್ ಪ್ರೂಫ್. ಈಗ ಕಳೆದ 10 ವರ್ಷದಲ್ಲಿ ಆ ಯೋಧರು, ಗಡಿ ಕಾಯುವಂತ ಯೋಧರಿಗೆ ಒಳ್ಳೆ ಇವತ್ತು ಗುಣಮಟ್ಟವಾದಂತಹ ಒಂದು ಸಮವಸ್ತ್ರ ಇರ್ಬೋದು, ಗುಣಮಟ್ಟವಾದಂತಹ ಒಂದು ಶೂಗಳನ್ನ ಇರ್ಬೋದು, ಬುಲೆಟ್ ಪ್ರೂಫ್ ಜಾಕೆಟ್ಸ್ ಇರ್ಬೋದು. ಈ ಹಿಂದೆ ಹೇಗಿತ್ತು ಅಂತ ಹೇಳಿದ್ರೆ ಯೋಧರ ಹತ್ರ ಬಂದೂಕುಗಳಿರ್ತಾ ಇತ್ತು, ಆದ್ರೆ ಟೆರರಿಸ್ಟ್ಗಳ ಹತ್ರ ಮಿಷಿನ್ ಗನ್ಗಳು ಇರ್ತಾ ಇದ್ವು. ಈಗ ಹಾಗಲ್ಲ, ನರೇಂದ್ರ ಮೋದಿ ಅವರು ಬಂದ ಮೇಲೆ ಈ ಬಂದೂಕುಗಳು ಟೆರರಿಸ್ಟ್ಗಳ ಹತ್ರ ಹೋಗಿದ್ದಾವೆ, ನಮ್ಮ ಯೋಧರ ಹತ್ರ ಮಿಷಿನ್ ಗನ್ಗಳಿದಾವೆ. ಈಗ ಮಿಷಿನ್ ಗನ್ಗಳಿದಾವೆ. ಈ ಮಿಷಿನ್ ನರೇಂದ್ರ ಮೋದಿ ಅವರು ಬಂದ ನಂತರ ಮಿಷಿನ್ಗಳ ಗನ್ಗಳನ್ನ ಕೊಟ್ಟಿರ್ತಕ್ಕಂಥ ಪರಿಣಾಮ ಇವತ್ತು ಟೆರರಿಸ್ಟ್ಗಳು ಪಾಕಿಸ್ತಾನದಿಂದ ಇರ್ಬೋದು, ಬಾಂಗ್ಲಾ ಕಡೆಯಲ್ಲಿ ಇರ್ಬೋದು, ನೇಪಾಳ ಇರ್ಬೋದು, ಇವತ್ತು ಚೈನಾ ಇರ್ಬೋದು, ಇಂಥ ಟೆರರಿಸ್ಟ್ಗಳು ನಮ್ಮ ದೇಶದ ಒಳಗಡೆ ಬರಬೇಕಂದ್ರೆ ಸಾವಿರ ಸಾರಿ ಯೋಚನೆ ಮಾಡಬೇಕು, ಸಾವಿರ ಸಾರಿ ಯೋಚನೆ ಮಾಡಬೇಕು. ನಮ್ಮ ದೇಶದ ಒಳಗಡೆ ನುಗ್ಗಿದ್ರೆ ವಾಪಸ್ ನಾವು ಹೋಗೋದಿಲ್ಲ ಅನ್ನುವಂತ ಭಯಭೀತರಾಗಿದ್ದಾರೆ. ನೀವು ಅಂಕಿಅಂಶಗಳನ್ನು ನೋಡಬಹುದು. ಕಳೆದ 50 ವರ್ಷಗಳಲ್ಲಿ ಎಷ್ಟು ಯೋಧರು ಸಾಯ್ತಾ ಇದ್ರು, ಎಷ್ಟು ನಾಗರಿಕರು ಸಾಯ್ತಾ ಇದ್ರು. ಕಳೆದ 10 ವರ್ಷಗಳಲ್ಲಿ ಅದರ ಅಂಕಿ ಸಂಖ್ಯೆಯನ್ನ ನೋಡಿದಾಗ ಅದರ ಪರಿಣಾಮ ಎಷ್ಟು ತೀವ್ರ ಕಡಿಮೆ ಆಗಿದೆ ಅಂತ ಹೇಳಿದ್ರೆ, ಆದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನರೇಂದ್ರ ಮೋದಿ ಅವರು ಬಂದ ಮೇಲೆ ನಮ್ಮ ಭದ್ರತೆ ದುಪ್ಪಟ್ಟಾಗಿದೆ, ನಮ್ಮ ಭದ್ರತೆ ದುಪ್ಪಟ್ಟಾಗಿದೆ. ಅದಕ್ಕಾಗಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕಾಗಿದೆ.
ಇವತ್ತು ದೇಶದ ಸುರಕ್ಷತೆಗಾಗಿ ಇವತ್ತು ನಾವು ನರೇಂದ್ರ ಮೋದಿ ಅವರನ್ನು ಬೆಂಬಲಿಸಬೇಕು. ಇವತ್ತು ರಷ್ಯಾ ಉಕ್ರೇನ್ ಅಲ್ಲಿ ಯುದ್ಧ ನಡೀತಾ ಇತ್ತು. ರಷ್ಯಾ ಉಕ್ರೇನ್ ಅಲ್ಲಿ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ನಮ್ಮ ದೇಶದಿಂದ ವಿದ್ಯಾಭ್ಯಾಸಕ್ಕೆ ಅಂತ ಹೋಗಿದ್ರು, ವ್ಯಾಪಾರಕ್ಕೆ ಹೋಗಿದ್ರು, ಉದ್ಯೋಗಕ್ಕೆ ಹೋಗಿದ್ರು. ಇವತ್ತು ಟೂರ್ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಆತಂಕ ಇತ್ತು. ಅಕಸ್ಮಾತ್ ಆಗಿ ಪ್ರಾರಂಭ ಆಗಿಬಿಡ್ತು ಯುದ್ಧ. ಅಂತ ಸಂದರ್ಭದಲ್ಲಿ ಮಾಧ್ಯಮಗಳ ಮೂಲಕ ನರೇಂದ್ರ ಮೋದಿ ಅವರಿಗೆ ಮಾಹಿತಿ ಬಂದಾಗ ನರೇಂದ್ರ ಮೋದಿ ಅವರು ಇಡೀ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತು ನರೇಂದ್ರ ಮೋದಿಯವನ್ನ ಈ ಸಂದರ್ಭ ಬಹುಶಃ ನರೇಂದ್ರ ಮೋದಿ ಅವರು ಎರಡು ರಾಷ್ಟ್ರದ ನಾಯಕರುಗಳಿಗೆ ದೂರವಾಣಿಯಲ್ಲಿ ಮಾತನಾಡಿ ನಮ್ಮ ದೇಶದಿಂದ ಯುವಕರು ವಿದ್ಯಾಭ್ಯಾಸಕ್ಕಾಗಿ ಬಂದಿದ್ದಾರೆ, ಉದ್ಯೋಗಕ್ಕಾಗಿ ಬಂದಿದ್ದಾರೆ, ವ್ಯಾಪಾರಕ್ಕಾಗಿ ಬಂದಿದ್ದಾರೆ, ಪ್ರವಾಸ ಬಂದಿದ್ದಾರೆ. ಇವತ್ತು ಇವರೆಲ್ಲರನ್ನು ಕೂಡ ನಿಮ್ಮ ಯುದ್ಧವನ್ನು ನಿಲ್ಲಿಸಿ ಸುರಕ್ಷಿತವಾಗಿ ನಮ್ಮ ಭಾರತಕ್ಕೆ ವಾಪಸ್ ಕಳಿಸಬೇಕು ಅಂತ ಹೇಳಿದಾಗ ಯುದ್ಧವನ್ನ ನಿಲ್ಲಿಸಿ ವಿಶೇಷ ವಿಮಾನಗಳ ಮೂಲಕ 23,000 ಜನರನ್ನ ಭಾರತಕ್ಕೆ ಸುರಕ್ಷಿತವಾಗಿ ವಾಪಸ್ ಕಳಿಸಿದ್ದಾರೆ ಅಂತ ಹೇಳಿದ್ರೆ ಅದಕ್ಕಾಗಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರನ್ನ ಇವತ್ತು ನಾವು ಮಾಡಬೇಕಾಗಿದೆ. ಇವತ್ತು ದೇಶದ ಅಭಿವೃದ್ಧಿ, ಸ್ವಾತಂತ್ರ್ಯ ಬಂದಾಗಿಂದ 50 ವರ್ಷಗಳಲ್ಲಿ 91,000 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಮಾಣ ಮಾಡಿದ್ರು. ಕಳೆದ 10 ವರ್ಷದಲ್ಲೇ ನರೇಂದ್ರ ಮೋದಿ ಅವರು ಬಂದ ಮೇಲೆ ರಾಷ್ಟ್ರೀಯ ಹೆದ್ದಾರಿಗಳು 55,000 ಕಿಲೋಮೀಟರ್ಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇವತ್ತು 10 ವರ್ಷಗಳಲ್ಲಿ 55,000 ಕಿಲೋಮೀಟರ್ಗಳನ್ನ ರಾಷ್ಟ್ರೀಯ ಹೆದ್ದಾರಿಗಳನ್ನ ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಇವತ್ತು ವೆಸ್ಟ್ ಬೆಂಗಾಲಿಂದ ಮಹಾರಾಷ್ಟ್ರದವರೆಗೆ 4 ದಿಕ್ಕುಗಳಲ್ಲಿ ಇವತ್ತು 10 ವರ್ಷಗಳಲ್ಲಿ 55,000 ಕಿಲೋಮೀಟರ್ ನಿರ್ಮಾಣ ಮಾಡಿದ್ದ ಅಂತ ಒಂದು ಕೀರ್ತಿ ಏಕೈಕ ನಾಯಕರು ಯಾರಾದ್ರೂ ಇದ್ರೆ ಅದು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು. ಇವತ್ತು ಅಷ್ಟೇ ಅಲ್ಲ, 75ಕ್ಕಿಂತ ಹೆಚ್ಚು ಶತಾಬ್ದಿ ಟ್ರೈನ್ಗಳನ್ನ ಇವತ್ತು ನಮ್ಮ ಇಡೀ ದೇಶದ ಉದ್ದಗಲಕ್ಕೂ ಇವತ್ತು ಓಡಾಡ್ತಾ ಇದ್ದಾವೆ. ಅದರ ಒಂದು ಕೀರ್ತಿ ನರೇಂದ್ರ ಮೋದಿ ಅವರಿಗೆ ಸಲ್ಲಬೇಕು. ಇವತ್ತು 50ಕ್ಕಿಂತ ಹೆಚ್ಚು ವಂದೇ ಭಾರತ್ ಟ್ರೈನ್ಗಳು ಇವತ್ತು ಹಿಂದೆ ನಾವು ಮೆಡ್ರಾಸ್ ಚೆನ್ನೈ, ಬೆಂಗಳೂರಿಂದ ಚೆನ್ನೈಗೆ ಹೋಗ್ಬೇಕಾದ್ರೆ 5-6 ಗಂಟೆಗಳು ಸಮಯ ಬೇಕಾಗಿತ್ತು. ಇವತ್ತು ವಂದೇ ಭಾರತ್ ಹೈ ಸ್ಪೀಡ್ ಟ್ರೈನು ಕೇವಲ 2.5 ಗಂಟೆಯಲ್ಲಿ ಬೆಂಗಳೂರಿನಿಂದ ಚೆನ್ನೈಗೆ ಸಾಗುವಂತದ್ದು. ಅಂತ ಒಂದು ಒಳ್ಳೆ ಇವತ್ತು ಒಳ್ಳೆ ಬೆಳವಣಿಗೆ, ನಮಗೆ ಸಮಯ ಉಳಿಸುವಂತ ಕೆಲಸವನ್ನ ಇವತ್ತು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಕಡಿಮೆ ದರ ಹೆಚ್ಚಿನ ಸೌಲಭ್ಯಗಳನ್ನ ಆ ಒಂದು ರೈಲುಗಳಲ್ಲಿ ನಾವು ಕಾಣಬಹುದು. ಅಷ್ಟೇ ಅಲ್ಲ, ಇವತ್ತು ಉತ್ತರ ಭಾರತದಲ್ಲಿ ನಾವು ನೋಡಬಹುದು, 5 ಗಂಟೆಗಳ ಪ್ರವಾಸ ಮಾಡುವಂತ ಒಂದು ಜಾಗಗಳಲ್ಲಿ ಇವತ್ತು ಸುರಂಗ ಮಾರ್ಗದ ಮೂಲಕ 4 ಪಥ ರಸ್ತೆ, 6 ಪಥ ರಸ್ತೆ, 8 ಪಥದ ರಸ್ತೆಗಳನ್ನ ಇವತ್ತು ಬಹುಶಃ ನಾವು ವಿದೇಶಗಳಲ್ಲಿ ನೋಡಬಹುದಾಗಿತ್ತು. ಅಂತ ರಸ್ತೆಗಳನ್ನ ಇವತ್ತು ನಮ್ಮ ದೇಶದಲ್ಲಿ ಕೊಟ್ಟಿದ್ದಾರೆ ನರೇಂದ್ರ ಮೋದಿ ಅವರು. ಇವತ್ತು ಅಂತ ರಸ್ತೆಯಿಂದ 5 ಗಂಟೆಗಳು ಪ್ರವಾಸ ಮಾಡುವಂತ ಏನು ನಮಗೆ ಸಮಯ ಬೇಕಾಗಿತ್ತು, ಇವತ್ತು ಕೇವಲ 45 ನಿಮಿಷದಲ್ಲೇ ನಾವು ಆ ಪ್ರದೇಶಕ್ಕೆ ರೀಚ್ ಆಗ್ಬೋದು ಅಂತ ಸುರಂಗ ಮಾರ್ಗಗಳನ್ನ ನಮ್ಮ ದೇಶದಲ್ಲಿ ಕೂಡ ಇವತ್ತು ಕಾಣುವಂತದ್ದ ನರೇಂದ್ರ ಮೋದಿ ಅವರು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕಾಗಿದೆ. ಅಷ್ಟೇ ಅಲ್ಲ, ಇವತ್ತು ಇಡೀ ದೇಶದಲ್ಲಿ ಯುವಕರಿಗೆ, ಯುವತಿಯರಿಗೆ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆ ತಂದಿರತಕ್ಕಂಥದ್ದು ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ಯುವಕರಿಗೆ ಏನು ಅಂತ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ. ಇವತ್ತು 8 IIM ಗಳನ್ನ ಇಡೀ ದೇಶದಲ್ಲಿ ಇವತ್ತು ಇವರ 10 ವರ್ಷದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ಈ ದೇಶದಲ್ಲಿ ಯಾರಿಗಾದ್ರೂ ಇದ್ರೆ ಇದು ನರೇಂದ್ರ ಮೋದಿ ಅವರಿಗೆ. 7 IITಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ಈ ದೇಶದಲ್ಲಿ ಯಾರಿಗಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರಿಗೆ. 17 ಏಮ್ಸ್ಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ಈ ದೇಶದಲ್ಲಿ ಯಾರಿಗಾದ್ರೂ ಇದ್ರೆ ಅದು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಗೆ. ಹಾಗಾಗಿ ಇವತ್ತು ಅನೇಕ ಅಭಿವೃದ್ಧಿಗಳನ್ನ ಮಾಡಿರ್ತಕ್ಕಂಥದ್ದು ನಮ್ಮ ಮುನ್ಸಾಮಣ್ಣವರು, ಗೋಪಿ ಅಣ್ಣವರು ಹಿಂದೆ ಹಲವಾರು ಕಡೆ ಹೇಳ್ಕೊಂಡು ಬಂದಿದ್ದಾರೆ. ನಾನು ಬೇರೆ ವಿಚಾರಗಳನ್ನ ಹೇಳ್ತೀನಿ. ಕಳೆದ 11 ತಿಂಗಳ ಹಿಂದೆ ವಿಧಾನಸಭಾ ಚುನಾವಣೆ ನಡೀತು. ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಮ ಮೂಲಕ ನಿಮ್ಮ ಮನೆಗಳಿಗೆ ಗ್ಯಾರಂಟಿ ಮೂಲಕ ಬಂದಿದ್ರು. 5 ಗ್ಯಾರಂಟಿಗಳು, 5 ಗ್ಯಾರಂಟಿಗಳಲ್ಲಿ ನಿಮಗೆ ಸುಳ್ಳನ್ನ ಹೇಳಿದ್ದಾರೆ. ಸುಳ್ಳನ್ನ ಹೇಳಿ ನಿಮಗೆ ಮೋಸ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಒಂದು ನಿಮಗೆ ಮೊದಲನೇದು ಗೃಹಲಕ್ಷ್ಮಿ, ಎರಡನೇದು ಗೃಹ ಜ್ಯೋತಿ, ಮೂರನೇದು ಶಕ್ತಿ ಯೋಜನೆ, ನಾಲ್ಕನೇದು ಅನ್ನಭಾಗ್ಯ, ಐದನೇದು ಯುವ ನಿಧಿ. ಗೃಹಲಕ್ಷ್ಮಿಯಲ್ಲಿ ಏನ್ ಹೇಳಿದ್ರು? ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ದರೆ ಎಲ್ಲಾ ಮಹಿಳೆಯರಿಗೂ 2000 ಅಂತ ಹೇಳಿದ್ರು. ಗೆದ್ದ ತಕ್ಷಣ ಏನ್ ಹೇಳಿದ್ರು? ಮನೆ ಯಜಮಾನತಿಗೆ ಮಾತ್ರ ಅಂತ ಹೇಳಿದ್ರು. ಅಂದ್ರೆ ಅಲ್ಲಿ ನಿಮಗೆ ಮನೆಯಲ್ಲಿ ಇವತ್ತು ನೀವು 4 ಜನ ಇದ್ರೆ, ಅತ್ತೆ ಇಬ್ರು ಸೊಸೆ ಮಗಳು 4 ಜನ ಇದ್ರೆ ನಮ್ಗೆ 8,000 ಬರುತ್ತೆ ಅಂತ ನೀವು ಯೋಚನೆ ಮಾಡಿದ್ರೆ, ಆದ್ರೆ ಇವರು ಗೆದ್ದ ತಕ್ಷಣ 2,000 ಅಂತ ಘೋಷಣೆ ಮಾಡಿದ್ರು. ಮನೆ ಯಜಮಾನತಿಗೆ ಅಂತ ಹೇಳಿದ್ರು. ಯಜಮಾನತಿ, ಮನೆ ಯಜಮಾನತಿ ಅಂತ ಗುರುತು ಮಾಡತಕ್ಕಂಥವ್ರು ಯಾರು? ಇವರ. ಅಂದ್ರೆ ಮನೆಯಲ್ಲಿ ಗಲಾಟೆಗಳು ಹುಟ್ಟಾಕೆ ನಿಮಗೆ ಎಲ್ಲರಿಗೂ ಅಂತ ಹೇಳಿ ನಿಮ್ಗೆ ಸುಳ್ಳು ಹೇಳಿ ಮೋಸ ಮಾಡಿ 2,000 ರೂಪಾಯಿಗೆ ನಿಲ್ಲಿಸಿದ್ರು. ಆ 2,000 ರೂಪಾಯಿ ಕೂಡ ಪ್ರತಿ ತಿಂಗಳು ನಿಮಗೆ ಬರ್ತಾ ಇಲ್ಲ. ಈ ತಿಂಗಳು ಒಂದಷ್ಟು ಜನಕ್ಕೆ, ಬರೋ ತಿಂಗಳು ಒಂದಷ್ಟು ಜನಕ್ಕೆ, ಇನ್ನೊಂದು ತಿಂಗಳು ಅಷ್ಟು ಜನಕ್ಕೆ. ಅದರ ಸುಳ್ಳು ಮೋಸ ಹೇಳಿ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಗೃಹಜ್ಯೋತಿಯಲ್ಲಿ ಏನ್ ಹೇಳಿದ್ರು? 200 ಯೂನಿಟ್ ಅಂತ ಹೇಳಿದ್ರು. ಹೇಳಿದ್ರ ಇಲ್ವಾ? 200 ಯೂನಿಟ್ ಅಂತ ಹೇಳಿದ್ರು. 200 ಯೂನಿಟ್ ಅಂದಾಗ ನಾವೆಲ್ಲರೂ ಕೂಡ ಯೋಚನೆ ಮಾಡಿದ್ವಿ, ನಮ್ಮ ಮನೆಗೆ ಒಂದು AC ಹಾಕ್ಸ್ಕೊಳ್ಳೋಣ, ನಮ್ಮ ಮನೆಗೆ ಒಂದು ಫ್ರಿಜ್ ತಗೊಳ್ಳೋಣ, ನಮ್ಮ ಮನೆಗೆ ಒಂದು ವಾಷಿಂಗ್ ಮಿಷಿನ್ ತಗೊಳ್ಳೋಣ, ನಮ್ಮ ಮನೆಗೆ ಒಂದು ಗೀಸರ್ ಹಾಕ್ಸ್ಕೊಳ್ಳೋಣ, ನಮ್ಮ ಮನೆಯಲ್ಲಿ ಒಂದು ಹೀಟರ್ ತಗೊಳ್ಳೋಣ ಅಂತ ನೀವೆಲ್ಲರೂ ಕೂಡ ಯೋಚನೆ ಮಾಡಿದ್ರಿ. ಆದ್ರೆ ನಿಮ್ಮ ಯೋಚನೆ, ನಿಮ್ಮ ಆಲೋಚನೆ, ನಿಮ್ಮ ಕನಸು ಈಡೇರ್ಲಿಲ್ಲ. ಯಾಕೆಂದ್ರೆ ಗೆದ್ದ ತಕ್ಷಣ ಹೇಳಿದ್ರು ಸರಾಸರಿ ನೀವು ವರ್ಷದಿಂದ 50 ಯೂನಿಟ್ಗಳನ್ನ ಬಳಸಿದ್ದೀರಾ, 60 ಯೂನಿಟ್ಗಳನ್ನ ಬಳಸಿದ್ದೀರಾ, 70 ಯೂನಿಟ್ಗಳನ್ನ ಬಳಸಿದ್ದೀರಾ. ಸರಾಸರಿ ಅಂದಾಗ ನೀವು ಎಸಿಯನ್ನ ಬಳಸಕ್ಕಾಗ್ಲಿಲ್ಲ, ನೀವು ಫ್ರಿಡ್ಜ್ ಅನ್ನ ಬಳಸಿಲ್ಲ, ನೀವು ವಾಷಿಂಗ್ ಮಿಷಿನ್ ತಗೊಳಕ್ಕಾಗ್ಲಿಲ್ಲ, ಗೀಸರ್ ತಗೊಳಕ್ಕಾಗ್ಲಿಲ್ಲ, ಎಲೆಕ್ಟ್ರಿಕ್ ಹೀಟರ್ ತಗೊಳಕ್ಕಾಗಿಲ್ಲ. ಎಲ್ಲವನ್ನ ಕೂಡ ಸುಳ್ಳು ಹೇಳಿ ಮೋಸ ಮಾಡಿ ಅಧಿಕಾರಕ್ಕೆ ಬಂದ್ರು. ಯುವ ನಿಧಿಯಲ್ಲಿ ಏನ್ ಹೇಳಿದ್ರು? ಇಡೀ ಕರ್ನಾಟಕ ರಾಜ್ಯದಲ್ಲಿ ಯುವಕರಿಗೆ ವಂಚನೆ ಮಾಡಿದ್ರು, ಮೋಸ ಮಾಡಿದ್ರು, ಸುಳ್ಳು ಹೇಳಿದ್ರು. ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರಿಗೆ 1500 ಅಂತ ಹೇಳಿದ್ರು, ಡಿಗ್ರಿ ಮಾಡಿರ್ತಕ್ಕಂಥವ್ರಿಗೆ 3000 ಅಂತ ಹೇಳಿದ್ರು. ಆದ್ರೆ ಗೆದ್ದ ತಕ್ಷಣ ಏನ್ ಹೇಳಿದ್ರು? 2022-23ನೇ ಸಾಲಿನಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಮಾತ್ರ ಅಂತ ಹೇಳಿದ್ರು. ಆದ್ರೆ 2015-16ರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು, ಏನ್ ಅನ್ಯಾಯ ಮಾಡಿದ್ರು? 16-17ರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಅನ್ಯಾಯ ಮಾಡಿದ್ರು? 18-19ರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಅನ್ಯಾಯ ಮಾಡಿದ್ರು? 19-20ರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಅನ್ಯಾಯ ಮಾಡಿದ್ರು, ಏನ್ ಪಾಪ ಮಾಡಿದ್ರು? 2020-21ರಲ್ಲಿ ಪಾಸ್ ಆಗಿರ್ತಕ್ಕಂಥ ಯುವಕರು ಯುವತಿಯರು ಏನ್ ಪಾಪ ಮಾಡಿದ್ರು, ಏನ್ ಅನ್ಯಾಯ ಮಾಡಿದ್ರು? ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ್ರು, ಮೋಸ ಮಾಡಿ ಅಧಿಕಾರಕ್ಕೆ ಬಂದ್ರು. ಇವತ್ತು ಅನ್ನಭಾಗ್ಯ ಸಿದ್ದರಾಮಯ್ಯನವರು ಯಾವಾಗಲೂ ಹೇಳ್ತಾರೆ, ನಾಚಿಕೆ ಕೆಟ್ಟವರು ಅಂದ್ರೆ ಯಾರೋ ಕೊಡ್ತಕ್ಕಂಥ ನರೇಂದ್ರ ಮೋದಿ ಕೊಡ್ತಕ್ಕಂಥ ಅಕ್ಕಿಯನ್ನ ನಾನು 10 ಕೆಜಿ 10 ಕೆಜಿ ಅಂತ ಹೇಳ್ತಾರೆ. ನಾಚಿಕೆ ಆಗ್ಬೇಕು. ನಾನು ಅನೇಕ ಸಂದರ್ಭಗಳಲ್ಲಿ ಅನೇಕ ವೇದಿಕೆಗಳಲ್ಲಿ ಹೇಳ್ತಾ ಇದ್ದೇನೆ ಅವರಿಗೆ, congress ನಾಯಕರಿಗೆ, ನೀವು ನಾಚಿಕೆ ಕೆಟ್ಟವರು, 10 ಕೆಜಿ ಅಂತ ನಿಮ್ಮ ಬಾಯಿಂದ ಬರಬಾರ್ದು. ಇನ್ನು ಮೇಲೆ ನೀವು 10 ಕೆಜಿ ಅಂತ ಏನಾದ್ರು ನಿಮ್ಮ ಬಾಯಿಂದ ಬಂದ್ರೆ ನೀವು ನಾಚಿಕೆ ಕೆಟ್ಟವರು ಅಂತ ಮತ್ತೊಮ್ಮೆ ಹೇಳ್ಬೇಕಾಗ್ತದೆ. 5 ಕೆಜಿ ಕೊಡ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು. 5 ಕೆಜಿಗೆ ಹಣ ಕೊಡ್ತಾ ಇರ್ತಕ್ಕಂಥದ್ದು 170 ರೂಪಾಯಿ ನಿಮ್ಮದು, ನಿಮ್ಮದು ನೀವು ಹೇಳ್ಕೊಳ್ಳಿ. ನರೇಂದ್ರ ಮೋದಿ ಅವರು ಕೊಡ್ತಾ ಇರ್ತಕ್ಕಂಥದ್ದನ್ನ ಹೇಳುವಂತ ನೈತಿಕತೆ ನಿಮಗಿಲ್ಲ. ನೀವೇನಾದ್ರೂ ಹೇಳಿದ್ರೆ ಮತ್ತೊಮ್ಮೆ ನಾವು ನಿಮಗೆ ನಾಚಿಕೆ ಕೆಟ್ಟವರು ಅಂತ ಹೇಳ್ಬೇಕಾಗ್ತದೆ, ನಾಚಿಕೆ ಕೆಟ್ಟವರು ಅಂತ ಹೇಳ್ಬೇಕಾಗ್ತದೆ. 5 ಕೆಜಿ ಕೋವಿಡ್ ಬಂದಿತ್ತು 2020ರಲ್ಲಿ. ಕೋವಿಡ್ ಬಂದಂತ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಆದೇಶ ಇತ್ತು, ಭಾರತ ಸರ್ಕಾರದ ಆದೇಶ ಇತ್ತು, ಯಾರು ಕೂಡ ಮನೆ ಬಿಟ್ಟು ಹೊರಗೆ ಹೋಗ್ಬಾರ್ದು, ಕೋವಿಡ್ ಸ್ಪ್ರೆಡ್ ಮಾಡಬಾರ್ದು, ಕೋವಿಡ್ ಯಾರಿಗೂ ಹರಡಬಾರ್ದು ಅಂತ ಹೇಳಿ ಒಂದು ಆದೇಶ ಇತ್ತು. ಹಾಗಾಗಿ ದುಡಿಮೆ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಮನೆಯಲ್ಲಿ ಇರ್ತಾರೆ ಅಂತ ಹೇಳಿ ಅವತ್ತು ನರೇಂದ್ರ ಮೋದಿ ಅವರು 10 ಕೆಜಿ ಅಕ್ಕಿಯನ್ನ ಉಚಿತವಾಗಿ ಕೊಡಬೇಕು, ದುಡಿಮೆ ಮಾಡ್ತಕ್ಕಂಥ ಒಬ್ಬೊಬ್ಬರಿಗೆ 10-10 ಕೆಜಿಯನ್ನ 30 ತಿಂಗಳು ನಮಗೆ ಕೊಟ್ಟರು. ಕೊಟ್ಟು ಆನಂತರ 5 ಕೆಜಿಯನ್ನ ಕಡಿತ ಮಾಡಿದ್ರು. ಯಾಕೆಂದ್ರೆ ದುಡಿಮೆ ಮಾಡ್ತಕ್ಕಂಥವ್ರು ಮತ್ತೆ ಹೊರಗೆ ಹೋಗ್ತಾರೆ, ದುಡಿಮೆ ಮಾಡ್ತಾರೆ ಅಂತ ಹೇಳಿ. ಆದ್ರೆ ಇವ್ರು ಕೊಡ್ತಾ ಇರ್ತಕ್ಕಂಥದ್ದು 170 ರೂಪಾಯಿ ಮಾತ್ರ, 170 ರೂಪಾಯಿ ಮಾತ್ರ. ನರೇಂದ್ರ ಮೋದಿ ಅವರು ಈಗಲೂ ಕೂಡ 5 ಕೆಜಿಯನ್ನ ಈಗಲೂ ಕೂಡ ಕೊಡ್ತಾ ಇದ್ದಾರೆ. ಕಳೆದ 4 ದಿನಗಳ ಹಿಂದೆ ನರೇಂದ್ರ ಮೋದಿ ಅವರು chikkaballapur ಜಿಲ್ಲೆಗೆ ಬಂದಿದ್ರು, ಚಿಕ್ಕಬಳ್ಳಾಪುರದಲ್ಲಿ ಘೋಷಣೆಯನ್ನ ಮಾಡಿದ್ರು. ಈಗ ಕೊಡ್ತಾ ಇರ್ತಕ್ಕಂಥ 5 ಕೆಜಿಯನ್ನ ಮುಂದಿನ 5 ವರ್ಷಗಳ ಕಾಲ ಮುಂದುವರಿಸ್ತೀವಿ ಎನ್ನುವಂತದ್ದನ್ನ ಬಹಳ ಘಂಟಾಘೋಷವಾಗಿ ಅಲ್ಲಿ ಆ ವೇದಿಕೆಯಲ್ಲಿ ಹೇಳಿದ್ದಾರೆ. ಇಲ್ಲಿ ಕೂಡ ನಮಗೆ ಮೋಸ ಮಾಡಿ ಸುಳ್ಳು ಹೇಳಿ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಮತ್ತು ಶಕ್ತಿ ಯೋಜನೆಗೆ ಒಂದು ಗೊತ್ತು ಗುರಿ ಇಲ್ದಿರ ಇವತ್ತು ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ ಅಂತ ಹೇಳಿದ್ರು. ನಮ್ಗೆಲ್ರಿಗೂ ಖುಷಿ ಆಯ್ತು, ಸರ್ಕಾರಕ್ಕೆ ನಾವು ಅಭಿನಂದನೆಗಳನ್ನ ಸಲ್ಲಿಸಿದ್ವಿ. ಆದ್ರೆ ನಾವು ನಗರದ ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡಿದಾಗ 500, 1000 ಮಹಿಳೆಯರು ಇರ್ತಾ ಇದ್ರು. ಅವರ ಮಾರುಕಟ್ಟೆಗೆ ಹೋಗೋದಿರ್ಬೋದು, ಅವರ ದೇವಸ್ಥಾನಕ್ಕೆ ಪ್ರವಾಸ ಹೋಗೋದಿರ್ಬೋದು, ಅವರು ಬೇರೆ ನೆಂಟರ ಮನೆಗೆ ಹೋಗೋದಕ್ಕಿರ್ಬೋದು, ಬೇರೆ ಬೇರೆ ಕಡೆ ಹೋಗುವಂತದಕ್ಕೆ ಇವತ್ತು 500, 1000 ಮಹಿಳೆಯರಿದ್ದಾಗ ಇದ್ವು, 4 ಬಸ್ಗಳಿರ್ತಾ ಇತ್ತು, 4 ಬಸ್ಗಳಿರ್ತಾ ಇತ್ತು. ಆದ್ರೆ ಇನ್ನು 750 ಜನ, ಎಷ್ಟು ಜನ ಹತ್ಬೋದು? 4 ಬಸ್ಗೆ 250 ಜನ ಹತ್ಬೋದು. ಇನ್ನು 750 ಜನ ಇಡೀ ಶಾಪ ಹಾಕಿ ಹೋಗ್ತಾ ಇದ್ರು, ಸರ್ಕಾರಕ್ಕೆ ಇಡೀ ಶಾಪ ಹಾಕಿ ಹೋಗ್ತಾ ಇದ್ರು. ಇವತ್ತು ನಾವು ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು, ಇಂಥ ಒಂದು ಯೋಜನೆ ಒಳ್ಳೆ ಯೋಜನೆ, ಬಸ್ಗಳ ಸಂಖ್ಯೆ ಜಾಸ್ತಿ ಮಾಡಬೇಕು, ಗೊತ್ತು ಗುರಿ ಇಲ್ಲದೆ ಬಸ್ಗಳ ಸಂಖ್ಯೆ ಕಡಿಮೆ ಮಾಡಿ ಇವತ್ತು ಇಂಥ ಪುಕ್ಕಟ್ಟೆ ಪ್ರಚಾರವನ್ನ ಮಾಡ್ಕೊಳ್ಳಿಕ್ಕೆ ಇವತ್ತು ಅಲ್ಲಿ ಕೂಡ ಮೋಸ ಮಾಡಿ ಸುಳ್ಳು ಹೇಳಿ ಇವತ್ತು ನೀವು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಇದೆಲ್ಲ ಆಯ್ತು. 5 ಗ್ಯಾರಂಟಿಗಳ ಮೂಲಕ ಇವತ್ತು ನಿಮ್ಮನ್ನ ತಲುಪಿದ್ದಾರೆ, ಸುಳ್ಳು ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ. ಆದ್ರೆ ಈ 5 ಗ್ಯಾರಂಟಿಗಳನ್ನ ನಿಭಾಯಿಸಬೇಕು ಅಂದ್ರೆ 73,000 ಕೋಟಿ ಬೇಕು. 73,000 ಕೋಟಿ ಸರ್ಕಾರದ ಖಜಾನೆಯಲ್ಲಿ ಇಲ್ಲ. ಆದ್ರೆ ಇವತ್ತೇನ್ ಮಾಡ್ತಾ ಇದ್ದಾರೆ? ನಿಮ್ಮ ಮನೆಯಿಂದ ಸುಲಿಗೆ ಮಾಡ್ತಾ ಇದ್ದಾರೆ, ನಿಮ್ಮ ಜೋಬಿನಿಂದ ಸುಲಿಗೆ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಪಾಣೆ ತಾಲೂಕು ಆಫೀಸ್ ಇಲ್ಲೇ ಇದೆ, 15 ರೂಪಾಯಿ ಇದ್ದಿದ್ದ ಪಾಣೆ ಇವತ್ತು 30 ರೂಪಾಯಿ, 20 ರೂಪಾಯಿ ಇದ್ದಿದ್ದು ಚಾಪ ಕಾಗದ ಇವತ್ತು 100 ರೂಪಾಯಿ. ಆದ್ರೆ 80 ರೂಪಾಯಿ ಜಾಸ್ತಿ ವಸೂಲಿ ಮಾಡ್ತಾ ಇದ್ದಾರೆ ನಿಮ್ಮ ಹತ್ರ. 15 ರೂಪಾಯಿ ಪಾಣಿಗೆ ಇವತ್ತು 30 ರೂಪಾಯಿ ಮಾಡ್ತಾ ಇದ್ದಾರೆ ಅಂದ್ರೆ 15 ರೂಪಾಯಿ ನಿಮ್ಮ ಜೋಬಿನಿಂದ ಸುಲಿಗೆ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲರೂ ಕೂಡ ದುಡಿಮೆ ಮಾಡಿ ಸಂಜೆ ಅವ್ರಿಗೆ ಕಷ್ಟ ಆಗಿರ್ತದೆ, ಬೆವರು ಸುರಿಸಿ ಬಂದಿರ್ತಾರೆ, ಒಂದು ಕ್ವಾರ್ಟರ್ ಕುಡಿದು ಮಲಗಬೇಕು, ಊಟ ಮಾಡಿ ಅಂತ ಇರ್ತಾರೆ. ಆದ್ರೆ ಒಂದು ಕ್ವಾರ್ಟರ್ 100 ರೂಪಾಯಿ ಇರ್ತಕ್ಕಂಥ ಕ್ವಾರ್ಟರ್ ಇವತ್ತು 200 ರೂಪಾಯಿ ಮಾಡಿದ್ದಾರೆ, ದುಪ್ಪಟ್ಟು ಮಾಡಿದ್ದಾರೆ. ಇವತ್ತು ಒಂದು ಕ್ವಾರ್ಟರ್ ಇವತ್ತು 200 ರೂಪಾಯಿ ಮಾಡಿದ್ದಾರೆ. ಆದ್ರೆ ಪ್ರತಿ ದಿನ ಒಂದು ಕ್ವಾರ್ಟರ್ ಕುಡಿಯುವಂತವ್ರು ತಿಂಗಳಿಗೆ ಎಷ್ಟು ಕಟ್ಟಬೇಕು? 3,000 ರೂಪಾಯಿ ನಿಮ್ಮ ಮನೆಯಿಂದ ಸುಲಿಗೆಯನ್ನ ಮಾಡು ನಿಮ್ಮ ಮನೆಗೆ ಎಷ್ಟು ಕೊಡ್ತಾ ಇದ್ದಾರೆ? 2,000 ರೂಪಾಯಿಯನ್ನ ಕೊಡ್ತಾ ಇದ್ದಾರೆ. ಆದ್ರೆ 1,000 ರೂಪಾಯಿ ಅವರ ಖಜಾನೆಗೆ ಹಾಕೊಂತ ಇದ್ದಾರೆ. ಇವತ್ತು ಎಲ್ಲರಿಗೂ ಕೂಡ ಒಂದು ಕನಸಿರುತ್ತೆ, ಒಂದು ಸೈಟ್ ಅನ್ನ ಖರೀದಿ ಮಾಡಬೇಕು, ಮನೆಯನ್ನ ಕಟ್ಟಬೇಕು. ಆದ್ರೆ ಸೈಟ್ ಖರೀದಿ ಮಾಡಬೇಕಾದ್ರೆ ಹಿಂದೆ 15,000 ಇತ್ತು, ಇವತ್ತು 40,000ರಿಂದ 50,000 ರೂಪಾಯಿ ಆಗ್ತಾ ಇದೆ. ಆದ್ರೆ ನಿಮ್ಮ ಮನೆಯಿಂದ ಸುಲಿಗೆಯನ್ನ ಮಾಡಿ ಇವತ್ತು ನಿಮಗೆ ಕೊಡ್ತಕ್ಕಂತ ಇಂಥ ಸರ್ಕಾರ ಬೇಕಾಗಿಲ್ಲ. ದಯಮಾಡಿ ನಾನು ಕೈ ಮುಗಿದು ವಿನಂತಿ ಮಾಡ್ತೇನೆ, ಇಂತಹ ಸರ್ಕಾರ ಬೇಡ. ನಿಮ್ಮಲ್ಲಿ ಸುಲಿಗೆ ಮಾಡಿ ನಿಮಗೆ ಕೊಡ್ತಕ್ಕಂಥ ಸರ್ಕಾರ ಬೇಡ. ಇವತ್ತು ಅನೇಕ ಯೋಜನೆಗಳು ನಿಮ್ಮ ಮನೆಗೆ, ಪ್ರತಿಯೊಂದು ಮನೆಗೂ ಕೂಡ ನಾವು ಪಾಂಪ್ಲೆಟ್ ಅನ್ನ ಕಳಿಸ್ತೇವೆ. ಈ ದೇಶದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಕೊಟ್ಟಿರ್ತಕ್ಕಂಥ 10 ವರ್ಷದ ಕಾರ್ಯಕ್ರಮಗಳನ್ನ ಪಾಂಪ್ಲೆಟ್ ಅಲ್ಲಿ ಎಲ್ಲ ಪ್ರಿಂಟ್ ಮಾಡಿದ್ದೇವೆ. ನೀವು ಒಂದೊಂದು ಓದ್ಕೊಳ್ಳಿ, ಓದಿ ನೋಡಿ, ನಿಮಗೆ ನರೇಂದ್ರ ಮೋದಿ ಅವರಿಗೆ ನಾವು ಮತವನ್ನು ಕೊಡಬೇಕು ಅಂತ ನೀವು ಆಲೋಚನೆಯನ್ನು ಮಾಡ್ತೀರಾ. ಇವತ್ತು ಈ ಸರ್ಕಾರದಲ್ಲಿ 11,300 ಕೋಟಿ ದಲಿತರಿಗಾಗಿ SC ST ಜನಾಂಗಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಇವತ್ತು ದುರುಪಯೋಗ ಮಾಡಿರ್ತಕ್ಕಂಥದ್ದು. ಇವತ್ತು ಅವರ ಹಾಸ್ಟೆಲ್ಗಳಿಗೆ SC ST ಹಾಸ್ಟೆಲ್ಗಳನ್ನ ನಿರ್ಮಾಣ ಮಾಡುವಂತ ಹಣವನ್ನ ಗ್ಯಾರಂಟಿಗಳಿಗೆ ಬಳಸಿರ್ತಕ್ಕಂಥದ್ದು. SC ST ಜನಾಂಗದಲ್ಲಿರ್ತಕ್ಕಂಥ ಮಕ್ಕಳು ಸ್ಕಾಲರ್ಶಿಪ್ ಹಣವನ್ನ ಗ್ಯಾರಂಟಿಗಳಿಗೆ ಬಳಸಿರ್ತಕ್ಕಂಥದ್ದು. ಇವತ್ತು SC ST ಜನಾಂಗದಲ್ಲಿರ್ತಕ್ಕಂಥವರಿಗೆ, ರೈತರಿಗೆ ಗಂಗಾ ಕಲ್ಯಾಣಿ ಯೋಜನೆಯ ಮೂಲಕ ಬೋರ್ವೆಲ್ ಕೊರೆಸುವಂತ, ಪಂಪು ಮೋಟರ್ ಅಳವಡಿಸುವಂತ ಹಣವನ್ನ ಇವತ್ತು ಗ್ಯಾರಂಟಿಗಳ ಅಳವಡಿಸಿಕೊಂಡಿದ್ದಾರೆ. ಈ ಹಣವನ್ನ ಇವತ್ತು ಅವರಿಗೆ, ಆ ಜನಾಂಗದಲ್ಲಿ ಇರ್ತಕ್ಕಂಥವ್ರಿಗೆ ಸಬ್ಸಿಡಿ ಮೂಲಕ ಲೋನ್ಗಳು ಕೊಡುವಂತದಕ್ಕೆ ಅದರ ಹಣವನ್ನ ಇವತ್ತು ಗ್ಯಾರಂಟಿಗಳಿಗೆ ಬಳಸಿಕೊಂಡಿದ್ದಾರೆ. ಇವತ್ತು SC ST ಜನ ಎಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಲ್ಲಿ ರಸ್ತೆಗಳನ್ನ ನಿರ್ಮಾಣ ಮಾಡೋದಕ್ಕೆ, ಚರಂಡಿಗಳನ್ನ ನಿರ್ಮಾಣ ಮಾಡೋದಕ್ಕೆ, ಬೀದಿ ದೀಪಗಳ ಅಳವಡಿಸುವಂತ ದುಡ್ಡು, ಇವತ್ತು ಅಲ್ಲಿ ಕುಡಿಯುವ ನೀರು ಮೂಲಭೂತ ಸೌಕರ್ಯಗಳನ್ನ ಕೊಡುವಂತ ದುಡ್ಡು ಇವತ್ತು ಗ್ಯಾರಂಟಿಗಳಿಗೆ ಬಳಸಿಕೊಂಡಿದ್ದಾರೆ. ಇವರು SC ST ಪರವಾಗಿರ್ತಕ್ಕಂಥವ್ರು ಅಂತ ಹೇಳ್ಬೇಕಾ, SC ST ವಿರೋಧಿಗಳು ಅನ್ನುವಂತ ಈ ಸರ್ಕಾರ. ಇವತ್ತು ಅಷ್ಟೇ ಅಲ್ಲ, ಇವತ್ತು ರೈತರಿಗೆ ಸಿದ್ದರಾಮಯ್ಯನವರಿದ್ದಾಗ 2 ರೂಪಾಯಿ ಕೊಟ್ಟಿದ್ರು, ಯಡಿಯೂರಪ್ಪನವರಿದ್ದಾಗ 2 ರೂಪಾಯಿ ಕೊಟ್ಟಿದ್ರು ಹಾಲಿನ ಪ್ರೋತ್ಸಾಹಧನ, ಕುಮಾರಸ್ವಾಮಿ ಅವರಿದ್ದಾಗ 1 ರೂಪಾಯಿ ಕೊಟ್ಟಿದ್ರು. 5 ರೂಪಾಯಿಗಳನ್ನ ಇವತ್ತು ಅರ್ಧ ಕಟ್ ಮಾಡಿದ್ದಾರೆ, 2.5 ರೂಪಾಯಿ ಕಟ್ ಮಾಡಿದ್ದಾರೆ. ಈ 2.5 ರೂಪಾಯಿ ಏನು ಕೊಡ್ತಾ ಇದ್ದಾರೆ? ಈ ಗ್ಯಾರಂಟಿಗಳಿಗೆ ಬಳಸ್ತಾ ಇದ್ದಾರೆ. ಇವರು ರೈತ ವಿರೋಧಿ. ಇವತ್ತು ರೈತ ವಿರೋಧಿ, ರೈತರ ಪರ ಅಂತ ಇವರು ಹೇಳ್ತಕ್ಕಂತ ಇವರು ನರೇಂದ್ರ ಮೋದಿ ಅವರು 6,000 ರೂಪಾಯಿಗಳನ್ನ ಕೊಡ್ತಾ ಇದ್ರು. ಕೋವಿಡ್ ಬಂದಂತ ಸಂದರ್ಭದಲ್ಲಿ ದೇಶದಲ್ಲಿ 12 ಕೋಟಿ ಜನರಿಗೆ, 12 ಕೋಟಿ ರೈತರಿಗೆ 6,000 ರೂಪಾಯಿಯನ್ನ ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು. ಆಗ ಯಡಿಯೂರಪ್ಪನವರು ಕೇಂದ್ರದಿಂದ 6,000 ರೂಪಾಯಿ ಕೊಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಖಜಾನೆಯಿಂದ 4,000 ರೂಪಾಯಿ ನಾನು ಕೊಡ್ತೇನೆ ಅಂತ ಹೇಳಿ ಒಟ್ಟು ಒಬ್ಬ ರೈತರಿಗೆ 10,000 ರೂಪಾಯಿಗಳನ್ನ ಕೊಡ್ತಾ ಇದ್ರು. ಈ ಸರ್ಕಾರ ಬಂದ ಮೇಲೆ ಮೊದಲನೇ ಕೆಲಸ ಇವ್ರೇನಪ್ಪ ಮಾಡಿದ್ದು ಅಂತ ಹೇಳಿದ್ರೆ 4,000 ರೂಪಾಯಿಯನ್ನ ನಿಲ್ಲಿಸಿದ್ದು. ಇದು ರೈತರ ಪರವಾಗಿರ್ತಕ್ಕಂಥ ಸರ್ಕಾರನ? ರೈತ ವಿರೋಧಿ ಸರ್ಕಾರ ಇದು. ನಾನು ಕಡೆಯದಾಗಿ ನಿಮಗೆ ಒಂದು ವಿನಂತಿಯನ್ನ ಮಾಡ್ತೇನೆ. ನಾವು 500 ವರ್ಷಗಳ ಹಿಂದೆ ರಾಮ ಮಂದಿರವನ್ನ ಕಳ್ಕೊಂಡಿದ್ವಿ. 500 ವರ್ಷಗಳ ಹಿಂದೆ ಕಳ್ಕೊಂಡಿರ್ತಕ್ಕಂಥ ರಾಮ ಮಂದಿರವನ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಜನವರಿ 22ನೇ ತಾರೀಕು ರಾಮಲಲ್ಲಾ ಪ್ರತಿಷ್ಠಾಪನೆಯನ್ನ ಮಾಡಿ ನಾವು 500 ವರ್ಷಗಳ ಕಳ್ಕೊಂಡಿರ್ತಕ್ಕಂಥ ರಾಮ ಮಂದಿರವನ್ನ 140 ಕೋಟಿ ಜನರಿಗೆ ಸಮರ್ಪಣೆ ಮಾಡಿದ್ದಾರೆ. ಅದಕ್ಕಾಗಿ ನಾವು ಒಂದು ಮತವನ್ನ ನರೇಂದ್ರ ಮೋದಿ ಅವರಿಗೆ ಕೊಡಬೇಕು. ಇವತ್ತು ನೀವು ಯಾರಾದ್ರೂ ಕಾಶಿಯನ್ನ ನೋಡಿದ್ರೆ, ಹಿಂದಿನ 15 ವರ್ಷಗಳ ಹಿಂದೆ ಕಾಶಿಯನ್ನ ನೋಡಿ, ಇವತ್ತಿನ ಕಾಶಿಯನ್ನ ನೋಡಿ. ಆವತ್ತು ನರೇಂದ್ರ ಮೋದಿ ಅವರು 14ರಲ್ಲೇ.